Wonderful cinema. ಒಂದೇ ವರ್ಡಲ್ಲಿ ಹೇಳ್ಬೇಕಂದ್ರೆ, ಏನು ಮೊದಲನೇ ಎಪಿಸೋಡ್ ನೀವು ನೋಡಿದ್ರಿ ನೀವು, ಆ, ಅದಕ್ಕೂ ಇದಕ್ಕೂ ಅಜಗಜಾಂತರ ಇದೆ. ಆ, ಇದು ನಿಜವಾಗಲೂ ಕೂಡ ಪ್ರೊಡಕ್ಷನ್ ವ್ಯಾಲ್ಯೂ. ನಾವು ಹಾಲಿವುಡ್ ಸಿನಿಮಾ ನೋಡಿ ಅಬ್ಬಾ ಏನು ಮೇಕಿಂಗು ಏನು ಅಂತ ಹೇಳ್ತಾ ಇದ್ವಿ ನಾವು, ಅದೇ ಲೆವೆಲ್ಗೆ ಮಾಡಿದ್ದಾರೆ. ಎಂಟೈರ್ ಟೆಕ್ನಿಕಲಿ ಯಾರು ಸಿನಿಮಾಟೋಗ್ರಾಫರ್ ಇರ್ಬೋದು, ಡೈರೆಕ್ಟರ್ ರಿಷಬ್ ಸರ್ ಇರ್ಬೋದು, music director, stunt master, especially ಎಪಿಸೋಡ್ಗಂತೂ extraordinary ಮಾಡಿದ್ದಾರೆ. ಅನ್ಬಿಲೀವಬಲ್, ಅಷ್ಟು ಚೆನ್ನಾಗಿದೆ. ಎಂಟೈರ್ ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಮತ್ತೊಮ್ಮೆ ಹೊಂಬಾಳೆ ಅವರು ಪ್ರೂವ್ ಮಾಡಿದ್ದಾರೆ, ಕನ್ನಡದ ನಿರ್ಮಾಪಕರೇನು ಕಡಿಮೆ ಇಲ್ಲ, ಕನ್ನಡ ಟೆಕ್ನಿಷಿಯನ್ಸ್ ಏನು ಕಡಿಮೆ ಇಲ್ಲ. ಆ ರಿಷಬ್ ಸರ್ಗೆ ಮತ್ತೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಬರ್ದಿಟ್ಕೊಳ್ಳಿ, ಮತ್ತೆ ನ್ಯಾಷನಲ್ ಅವಾರ್ಡ್ ಬರುತ್ತೆ ಇನ್ನು ಈ ಸಿನಿಮಾ ಕೂಡ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಆ ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ. Thank you, thank you.
ಎಂಚ ಇತ್ತಂಡ ಅವೇ ರೀತಿ ಕಾಂತಾರ ಒಂದು ದಂತಕಥೆ ಎಂಚಿನ ಬರೋದುಂಟು. So this is gonna be phenomenal marking the Tulunadu culture and the ಕರಾವಳಿನ. So ಹಾಗೆ ನಾವು ಹೇಳುವಂತ ನಮ್ಮ ಕನ್ನಡ ಸಿನಿಮಾ, ನಮ್ಮ ಕಾಂತಾರನ ಹೇಗೆ ಮೊದಲ ಎರಡನೇ ಭಾಗ ನಾವು ಏನ್ ನೋಡಿದ್ವಿ, ಜಗತ್ತೇ ಮೆಚ್ಚಿದಂಗಿತ್ತು. ಸೊ ಈಗ ಕಾಂತಾರ ಸೀಕ್ವೆಲ್ ಏನ್ ಬಂದಿದೆ, ದಂತಕಥೆ, ಈ ಕರಾವಳಿ ಭಾಗದ ಕಥೆ ಆಗಿರ್ಬೋದು, ಬೆರ್ಮೆರು. ಸೊ ತುಳುನಾಡು ಅವರಿಗೆ ಗೊತ್ತಿರುತ್ತೆ, ಬೆರ್ಮೆರ್ ಅಂದ್ರೆ ನಾವು ಬೆರ್ಮೆರ ಸೃಷ್ಟಿ ಅಂತ ಹೇಳ್ತೀವಿ, ಪರಶುರಾಮನ ಸೃಷ್ಟಿ ಬೆರ್ಮೆರ ಕಲ್ಚರ್ ನಮ್ಗೆ ಇರೋದು. ಸೊ ಇದನ್ನ ನಮ್ಮ ರಿಷಬಣ್ಣ ಅಂದ್ರೆ ನಾನು ಕ್ಯಾಪ್ಟನ್ ಕರೆಯೋದು ನನ್ನ ರಿಷಬಣ್ಣನ, ಹಾಗೆ ನನ್ನ ಗುರು ಆಗಿರುವ ವಿಜಯ್ ಸರ್ ಕೂಡ ನಮ್ಮ ಹೊಂಬಾಳೆ ಸಂಸ್ಥೆ. ಸೊ ಯಾವತ್ತು ಅವು ಹೊಂಬಾಳೆ ಕಡೆಯಿಂದಂತಹ ಬಂದಂತಹ ಪಿಕ್ಚರ್ ಯಾವತ್ತು ಜನರನ್ನ ಬೇಸತ್ತು ಮಾಡಿಲ್ಲ. ಸೊ ಅದೇ ರೀತಿ this is gonna be a marking trend for the Kannada cinema. So Kantara sequel ಏನ್ ಬರ್ತಾ ಇದೆ, ಮಿಸ್ ಮಾಡಬೇಡಿ. I am sure ಎಲ್ಲ ಬುಕಿಂಗ್ಸ್ ಆಗ್ತಾ ಇದೆ ಟು ಅಕ್ಟೋಬರ್ ಟು. ಅಗೇನ್ ಧೂಳಿಪಟ ನಮ್ಮ ಬ್ಲಾಕ್ ಬಾಸ್ಟರ್ ಸಿನಿಮಾ ಏನ್ ಆಗ್ತಾ ಇದೆ. ಸೊ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ. ನಮ್ಮ ಕನ್ನಡ ಜನರು ದಯಮಾಡಿ ಥಿಯೇಟರ್ಸ್ಗೆ ಹೋಗಿ ನೋಡಿ. ನಾವು ಯಾವುದೇ ಪಿಕ್ಚರ್ ಬಂದಾಗ ಹೇಳ್ತೀವಿ, ಇವಾಗ ಓ ಟಿ ಟಿಯಲ್ಲಿ ನಡೀತಾ ಇದೆ, ಬಟ್ ಸಿನಿಮಾ ರಂಗ ನಮ್ಮ ಹಳೆ ಏನಿದೆ, ಸೊ ಚಿತ್ರರಂಗ ಅದು ನಡಿಬೇಕಾದ್ರೆ ನಮ್ಮ ಸಿನಿಮಾ ಮಂದಿರಗಳು ಕೂಡ ಫಿಲ್ ಆಗಬೇಕು. So please come watch the experience. This is an experience. So ಈ ಎಕ್ಸ್ಪೀರಿಯನ್ಸ್ ನೀವು ಫೀಲ್ ಮಾಡ್ಕೋಬೇಕು. So all the best for all the Kannada cinemas and media ಕೂಡ. Thank you for supporting Hombale every time. It is the best.
Climax climax ಹೇಗಿದೆ? Climax
So climax ನಾನು ಬಿಟ್ಕೊಡಕ್ಕಾಗಲ್ಲ, ಬಟ್ ಗೂಸ್ ಬಂಪ್ಸ್ ಒದೇ ಬಿಡ್ತೀರಾ ನೀವು ಅಷ್ಟೇ. It is gonna be that way. So and the twist ಮೇಲೆ ಟ್ವಿಸ್ಟ್ you gonna watch. ಅಲ್ಲಿ ಏನ್ ದಂತಕಥೆ ಇದೆ, ಅಲ್ಲೇ ನೀವು ಇದ್ದು ಎಕ್ಸ್ಪೀರಿಯನ್ಸ್ ಆಗ್ತೀರಾ, ನೀವು ಅಲ್ಲೇ ಇದ್ದು ಹೇಳ್ದಂಗೆ ಆಗತ್ತೆ. So you will be one among the picture character when you watch it. So ನೀವು ಒಂದು ಪಾತ್ರ ಆಗಿರ್ತೀರಾ ಅದ್ರೊಳಗಡೆ. ಸೊ ಅಂತಹ ಇದಾಗ್ಬಿಟ್ಟಿದ್ದೀರಾ. ವಂಡರ್ಫುಲ್ ಕ್ಯಾಪ್ಟನ್ ರಿಷಬಣ್ಣ, all the best. Vijay sir, all the best. And Hombale entire ಕ್ರೂಗೆ thank you, all the best. Thank you.
ಹೇಗಿದೆ ಮೂವಿ?
ತುಂಬಾ ಚೆನ್ನಾಗಿತ್ತು. ಅಮೇಸಿಂಗ್ ಮೂವಿ. ಈ ತರದ ಮೂವಿ ನೋಡೇ ಇರಲಿಲ್ಲ. Thank you so much. Amazing.
ಏನು ಇಷ್ಟ ಆಯ್ತು ನಿಮಗೆ ಮೂವಿಲಿ?
ಮೂವಿಲಿ ಆಕ್ಟಿಂಗು ತುಂಬಾ ಚೆನ್ನಾಗಿದೆ, Everything everything is amazing.
So ಯಾವ ಮೂಮೆಂಟ್ ನಿಮಗೆ ವಾವ್ ಅಂತ ಅನಿಸ್ತು ಮೂವಿಲಿ ಅಂತ?
ಅವಾಗ ಅವಾಗ ಎಲ್ಲ ಮೂಮೆಂಟು ಕಂಟಿನ್ಯೂಸ್ ಹಾಗೆ ಇತ್ತು. Last ending moment is totally amazing.
Thank you.
Okay, ಹೇಗೆ ಅನ್ಸ್ತು ಮೇಡಮ್ ರಿಷಬ್ ಅವ್ರ ಆ್ಯಕ್ಟಿಂಗ್ ಹೇಗೆ ಅನ್ಸ್ತು? ಯಾಕಂದ್ರೆ ನೋಡಿದಾರೆಲ್ಲ
ಮಾತಾಡೋಕ್ಕೆ ಇಲ್ಲ, ಅದಕ್ಕೆ ಪದಗಳೇ ಇಲ್ಲ. ರಿಷಬ್ ಶೆಟ್ಟಿ ಅವರ ಆಕ್ಟಿಂಗಿಗೆ ಪದಗಳೇ ಇಲ್ಲ, ಏನು ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ ಆಕ್ಟಿಂಗ್.
ಮತ್ತೆ ನ್ಯಾಷನಲ್ ಅವಾರ್ಡ್ ಫಿಕ್ಸ್ ಅಂತೀರಾ ಏನು?
ಏನು ಹೇಳಿ?
ನ್ಯಾಷನಲ್ ಅವಾರ್ಡ್ ಮತ್ತೆ ಫಿಕ್ಸ್ ಅವ್ರಿಗೆ ಅಂತೀರಾ ಸರ್?
ಖಂಡಿತ ಖಂಡಿತ.
ಇನ್ಫ್ಯಾಕ್ಟ್ ನಾವು ಈಗಾಗಲೇ actually we are very privileged ಈ ಈ ಒಂದು ಸ್ಪೆಷಲ್ ಸ್ಕ್ರೀನಿಂಗ್ ಬಂದಿದ್ದಕ್ಕೆ. ನಾಳೆ ಆಗಲೇ ಬುಕ್ ಮಾಡ್ಬಿಟ್ಟಿದೀವಿ ನಾವು. But making is out of the world, sir, out of the world. ಈ ಥರ ಮೇಕಿಂಗ್ ನಾವು ಇಂಡಿಯನ್ ಸಿನಿಮಾಲೇ ನೋಡಿಲ್ಲ, ಇಂಡಿಯನ್ ಸಿನಿಮಾಲಿ ಈ ಮೇಕಿಂಗ್ ನೋಡಿಲ್ಲ. And hats off to Hombale Films. ಈ ಥರ ಒಂದೊಂದು ಮಾಸ್ಟರ್ ಪೀಸ್ ತಗೊಂಡ್ಬರ್ತಾರೆ ಅವರು. And Rishab Shetty sir, hats off to you. ಏನು ಆ್ಯಕ್ಟಿಂಗ್ ಸರ್ ಅದು! ಗೂಸ್ ಬಂಪ್ಸ್ ಕಂಟಿನ್ಯೂಸ್ ನೋಡಿ ಈಗಲೂ ಆಗ್ತಾ ಇದೆ ನನಗೆ. ಕಂಟಿನ್ಯೂಸ್ ಗೂಸ್ ಗೂಸ್ ಬಂಪ್ಸ್ ಇದ್ದೇ ಇತ್ತು ಫಿಲಮ್ ಅಲ್ಲಂತೂ. ಆಲ್ಮೋಸ್ಟ್ ಸೆಕೆಂಡ್ ಹಾಫ್ ಅಲ್ಲಿ ಗ್ರೇಟ್, ಗ್ರೇಟ್, ಗ್ರೇಟ್. ಜನ ಬಂದು ನೋಡಿ. I think ಇದನ್ನ ಬೇರೆ ಲೆವೆಲ್ ತಗೊಂಡು ಹೋಗ್ತಾರೆ ಜನ. So thank you so much.
ಪಾತ್ರರಾಗಿರ್ಬೋದು,
Rishab Shetty acting ಅಂತೂ ಅಲ್ಟಿಮೇಟ್. It's like ಕಾಂತಾರಗಿಂತ next ಲೆವೆಲ್.
ಬೇರೆ ಕಡೆ ಕೂಡ ಎಲ್ಲ ಕಥೆಗಳಿದೆ.
ಪಂಜುರ್ಲಿ ಮತ್ತೆ, sorry, just cut this, I am not able to
ಇಂತಹ ಇಂತಹ ಚಲನಚಿತ್ರ ಇನ್ನು ತುಂಬಾ ಬರಬೇಕು.
ಅವಳಿಗೆ ಖುಷಿಲಿ ಮಾತು ಬರ್ತಾ ಇಲ್ಲ.
spontaneous.
ಅಂಡ್ ಇಡೀ ವರ್ಲ್ಡ್ ಇಡೀ Sandalwood ನ ನೋಡ್ಬೇಕು, ನಮ್ಮ ಕನ್ನಡ ಜನರಲ್ಲಿ ಬೆಳಿಬೇಕು.
Just ಇದು ಕಟ್ ಮಾಡಿ ಅಲ್ಲಿ I do it.
ಏನು ಇಷ್ಟ ಆಯಿತು ನಿಮಗೆ ಜಾಸ್ತಿ ಮೂವಿಲಿ?
ಸೊ ಎಲ್ಲ all the participant, I mean all the ಎಲ್ಲರೂ ತಮ್ಮ ಕೆಲಸ
ಏನು ಇಷ್ಟ ಆಯಿತು? ಯಾವ ಮೂಮೆಂಟ್ ಇಷ್ಟ ಆಯಿತು ನಿಮಗೆ?
Movie extraordinary ಆಗಿದೆ, ತುಂಬಾ ಚೆನ್ನಾಗಿದೆ.
ಏನಿದೆ ವಂಡರ್ಫುಲ್ ಆಗಿ ಮಾಡಿದ್ದಾರೆ. And it is one man ಎಲ್ಲರೂ ಕೂಡ ಅದ್ರೊಳಗಡೆ ಪಾತ್ರದೊಳಗೆ ನಾವು ಇದ್ದಾಗೆ ಅನ್ಸುತ್ತೆ.
ರಿಷಬ್ ಶೆಟ್ಟಿ ಆಕ್ಟಿಂಗ್, ಪಂಜುರ್ಲಿ ಮೈ ಮೇಲೆ ಬಂದಾಗ ಮತ್ತೆ ಚಾಮುಂಡಿ, ಎಸ್ಪೆಷಲಿ ಚಾಮುಂಡಿ ಮೈ ಮೇಲೆ ಬಂದಾಗ it was like goose bumps moment.
ಕ್ಲೈಮ್ಯಾಕ್ಸ್ ನಾನು ಹೇಳಕ್ಕಾಗಲ್ಲ, ನೀವು ಫೀಲ್ ಮಾಡಿ, because ಅದನ್ನ I cannot say it, it's like that ಅಷ್ಟೇ.
ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. There is no words to explain.
ಯಾಕಂದ್ರೆ ಅದನ್ನ Experience ಮಾಡಬೇಕು, ಅದನ್ನ ಹೇಳಿದ್ರೆ ಆಗಲ್ಲ.
So ಎಲ್ಲರೂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಮೂವಿ ನೋಡ್ಬೇಕಂತ ನಾನು ಕೇಳ್ಕೊತೀನಿ, because you have to experience that vibe.
ಕೆಲವೊಂದನ್ನ ಹೇಳಿ ಶಬ್ದಗಳಾಗಲ್ಲ, ಅದನ್ನ ಫೀಲ್ ಮಾಡಬೇಕು ಎಲ್ಲರೂ. ಸೊ ಅದೇ ಫೀಲ್ ಮಾಡುವಂತಹ position ನಮ್ಮ Kantara cinema. So thank you. ಹಾಗೆ ನಮ್ಮ ಮೀಡಿಯಾ ಕಡೆ ಕೂಡ thank you very much.
ಸೊ ರುಕ್ಮಿಣಿ ವಸಂತ ಅವರ Performance ಹೇಗಿತ್ತು ಅಂತ?
ನಿಮ್ಮ ಸಪೋರ್ಟ್ ಅದೇ ರೀತಿ ಇರಲಿ.
Rukmini Vasanth is like national crush as of now, and ತುಂಬ ಚ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಗೆ ಎಲ್ಲ YouTubers ಕೂಡ thank you very much. ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನಷ್ಟು ಕಲಾವಿದರು ಬೆಳೀಲಿ ಅಂತ ಹೇಳ್ತಾ thank you very much.
ಅದು ಲೈಕ್ ನೆಗೆಟಿವ್ ರೋಲಲ್ಲಿ we have not expected ಅವ್ರು ನೆಗೆಟಿವ್ ರೋಲಲ್ಲಿ ಬರ್ತಾರೆ ಅಂತ, but she was she is beautiful.
Expectation ಜನರು ಮೂರು ವರ್ಷದಿಂದ.